ಹಾಡು ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸರ್ Pavithran ಸರ್ ಎಲ್ರಿಗೂ ಗೊತ್ತಿರಬೇಕು, ತಮಿಳಿನ ಬಹಳ ಖ್ಯಾತ ನಿರ್ದೇಶಕರು, ಹಲವಾರು ಸಿನಿಮಾಗಳ ನಿರ್ದೇಶನ ಮಾಡಿದ್ದಾರೆ. ಅಲ್ಲಿ ಯಶಸ್ವಿ ಸಿನಿಮಾಗಳು. ಶರತ್ ಕುಮಾರ್ ಅವರ ಬಹುತೇಕ ಸಿನಿಮಾಗಳನ್ನು ಮಾಡಿದವರು ಇವರು. ವಿಜಯಕಾಂತ್ ಅವರು ಸಿನಿಮಾ ಮಾಡಿದ್ದಾರೆ. ದೇವಯಾನಿ, ಪ್ರಭುದೇವ ಅಂತವರ ಮೊದಲ ಸಿನಿಮಾವನ್ನು ನಿರ್ದೇಶಿಸಿದವರು. ಇಂಥವ್ರ ಜೊತೆ ವರ್ಕ್ ಮಾಡಬೇಕು ಅಂದಾಗ ಖಂಡಿತವಾಗೂ ನನಗೆ ಅವರ ಎಕ್ಸ್ಪೀರಿಯನ್ಸಲ್ಲಿ ನನಗೇನೋ ಒಂದು ಸಣ್ಣ ಕಲಿಯೋಕೆ ಸಿಗತ್ತೆ ಅನ್ನೋದು ನನಗೆ ತುಂಬ ಖುಷಿಯಾದ ವಿಚಾರ. ಖಂಡಿತವಾಗೂ ಅದು ಸಿಕ್ತು. ಸರ್ ಹೇಗೆ ಅಂದರೆ, ಅವರಿಗೆ ಕನ್ನಡ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ಅವರು ಒಂದು ಪ್ಯಾಡ್ ಹಿಡ್ಕೊ ಕುತ್ಕೊಳ್ಳೋರು. ಈ ಕಡೆ ನಾನು ಕುತ್ಕೋತಿದ್ದೆ, ಈ ಕಡೆ ತಮಿಳ್ ಬರುವಂಥ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕುತ್ಕೋತಿದ್ರು. ನಾನು ಹೇಳುವ ಪ್ರತಿಯೊಂದನ್ನು ಅವರು ಬರ್ಕೋತಿದ್ರು. ಅಸೋಸಿಯೇಟ್ ನಾನು ಹೇಳುವ ಅರ್ಥವನ್ನು ಮತ್ತೆ ಅಸೋಸಿಯೇಟ್ ಹತ್ರ ಕೇಳಿಕೊಂಡು ಕ್ಲಾರಿಫೈ ಮಾಡ್ತಿದ್ರು. ಅಷ್ಟೊಂದು ಡೀಟೇಲ್ಡ್ ವರ್ಕ್ ಮಾಡಿದ್ದಾರೆ. ಮತ್ತು JP ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಡೆಡಿಕೇಶನ್ ಇದೆ, ಏನೋ ದೊಡ್ಡ ಸಾಧಿಸಬೇಕು ಅಂತ. ಜೊತೆಗೆ ಬಹಳ ದೊಡ್ಡ ಮನಸ್ಸಿನ ಹೃದಯ ವೈಶಾಲ್ಯತೆ ಇರುವಂಥ ಪಳನಿ ಸರ್, ಮಂಜು ಅವರು, ಜೊತೆಗೆ ಮೇಡಮ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ತುಂಬ ಮುಗ್ಧವಾಗಿ ತುಂಬ ಒಳ್ಳೆ ಪಾತ್ರ ನಿರ್ವಹಿಸಿದ್ದಾರೆ. ಜೊತೆಗೆ ನಮ್ಮ ನಟನೆಯ ಕಲಿಗಳಾದಂಥ ಬಾಲು ಸರ್ರು, ಯತೀಶ್ ಅವರು, ಯತಿರಾಜ್ ಅವರು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನು ಸಾಂಗ್ಗಳ ಬಗ್ಗೆ ಹೇಳಬೇಕು ಅಂದರೆ, ಇದರಲ್ಲಿ ನೀವು ಒಂದು ಸಾಂಗ್ ನೋಡಿದ್ರಿ, ಇದು ಈ ಸಿನಿಮಾ ಸಾಂಗ್ ಆಗಷ್ಟೇ ಉಳಿಯಲ್ಲ. ಇದು ಒಂದು ಸಮುದಾಯದ ಶತಮಾನಗಳ ಆಕ್ರೋಶ, ಇದು ಶತಮಾನಗಳ ನೋವು. ನೀವು ಲಿರಿಕ್ನ ಗಮನಿಸಿದ್ರಿ ಅನ್ಸುತ್ತೆ, ನಾನು ಯಾರು ಅಂತ ಕೇಳ್ಕೊತಾ ಇರೋದು, ನನ್ನನ್ನು ಯಾರೂ ಮುಟ್ತಾ ಇಲ್ಲ, ನನಗೆ ಬೇರೆ ಲೋಟದಲ್ಲಿ ಟೀ ಕೊಡ್ತಾರೆ, ನನ್ನ ಹೆಣ ಯಾವುದೋ ಕಸದ ತೊಟ್ಟಿಯಲ್ಲಿ ಬಿದ್ದಿರುತ್ತೆ, ನಾನು ಯಾವುದೋ ಗಿಡದ ಕೊಂಬೆಗೆ ನೇತಾಡ್ತೀನಿ, ನಾನು ಯಾರು ಅಂತ ಇಡೀ ಸಮಾಜವನ್ನು ಕೇಳುವಂಥ ಹಾಡುಗಳು. ಬಹುತೇಕ ಹಾಡುಗಳಲ್ಲಿ, ಪ್ರೀತಿಯ ಹಾಡುಗಳಲ್ಲೂ ಕೂಡ ಈ ದಾಟಿ ಇದೆ. ಇಡೀ ಸಿನಿಮಾದ 6 ಹಾಡುಗಳು ನಾನು ಬರೆದಿದ್ದೀನಿ. ಬಹುತೇಕ ಎಲ್ಲ ಹಾಡುಗಳಲ್ಲೂ ಈ ಹಾಡುಗಳು ಕೇವಲ ಪ್ರೀತಿಗಾಗೋ ಆಕ್ರೋಶಕ್ಕಾಗೋ ಬರೆದಿದ್ದಲ್ಲ, ಸಮಾಜವನ್ನು ಕ್ವಶನ್ ಮಾಡುತ್ತೆ, ಸಮಾಜದ ಆತ್ಮಸಾಕ್ಷಿಯನ್ನು ಕೆಣಕತ್ತೆ. ಅದು ಒಂದೆರಡು ವರ್ಷಗಳ ಆಕ್ರೋಶವಲ್ಲ, ಶತಮಾನಗಳ ಆಕ್ರೋಶವನ್ನು ಪ್ರತಿ ಹಾಡಲ್ಲೂ ನೀವು, ನಾನೀಗೇನು ಹೇಳ್ತಾ ಇದ್ದೀನಿ, ಇದರಲ್ಲೊಂದು ಲವ್ ಸಾಂಗ್ ಇದೆ, ಅದರಲ್ಲೂ ಕೇಳಿ ಅದೇ ಬರುತ್ತೆ. ಅವ್ರು ಯಾರು ನನ್ನ ಮೇಲೆ ಮೂತ್ರ ವಿಸರ್ಜನೆ ಮಾಡ್ತಾರೆ, ಅವ್ರು ಯಾರು, ಎಲ್ಲ ಸಮ ಅಂತಾರಲ್ಲ, ಬಟ್ ನಾನು ಯಾಕೆ ಇಲ್ಲಿದ್ದೀನಿ, ಈ ಥರದ ಪ್ರಶ್ನೆಗಳು ಎಲ್ಲ ಹಾಡಲ್ಲೂ ಬರುತ್ತೆ. ಭಾಳ ಚೆನ್ನಾಗಿ ಇದನ್ನು ನಿರೂಪಿಸಿದ್ದಾರೆ ಸರ್ರು. ಕ್ಯಾಸನ್ ಕೆರೆ ಅಂತ ಹೇಳಿ ಶಿಕಾರಿಪುರ ಬಳಿಯ ಒಂದು ಹಳ್ಳಿಯನ್ನು ಕೇಂದ್ರವಾಗಿ ಇಟ್ಕೊಂಡು ಕೋಲಾರ ಕಡೆನೂ ಎಲ್ಲ ಕಡೆ ಶೂಟ್ ಮಾಡಿದ್ದಾರೆ. ಒಂದು ತಳ ಸಮುದಾಯದ ನೊಂದವರ ಮತ್ತು ಮೇಲ್ ಸಮುದಾಯದ ಒಂದು ಸಂಘರ್ಷ, ಅಲ್ಲೊಂದು ಪ್ರೇಮಕತೆ, ಅದರ ನಂತರ ನಡೆಯುವ ದುರಂತಗಳು. ಖಂಡಿತವಾಗಿ ಈ ಸಿನಿಮಾ ನಿಮಗೆ ನೋಡ್ತಾ ಬೆಚ್ಚಿ ಬೀಳಿಸುತ್ತೆ. ಈ ಸಿನಿಮಾ ಏನು ಮಾಡುತ್ತೆ ಅಂದರೆ ಹೆಚ್ಚಿಗೆ ಹೆಚ್ಚು ಗ್ಯಾರಂಟಿಯಾಗಿ ಹೇಳ್ಬೋದು, ಹಲವಾರು ಸನ್ನಿವೇಶಗಳಲ್ಲಿ ನೀವು ಬೆಚ್ಚಿ ಬೀಳ್ತೀರಾ ಈ ಸಿನಿಮಾ ನೋಡಿ. ಅಷ್ಟು ಅದ್ಭುತವಾದ ಒಂದು ಮನ ತಟ್ಟುವಂಥ ಸಿನಿಮಾ. ಈ ಸಿನಿಮಾಕ್ಕೆ ದೊಡ್ಡ ಗೆಲುವಾಗಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಅರ್ಜುನ್ ಜನ್ಯ ಅವರ ಬಗ್ಗೆ ನಾನು ಹೇಳಲೇಬೇಕು, ಭಾಳ ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ. ಏನು ಅಂದರೆ, ಒಂದು ನೀವು ನೋಡ್ಬೋದು, ಯೂಶ್ವಲಿ ನಾವು ಜಾನಪದವನ್ನು ಮಾಡರ್ನ್ ಆಗಿ ಮಿಕ್ಸ್ ಮಾಡ್ತೀವಿ, ಆದರೆ ಇದರಲ್ಲಿ ಹೆಚ್ಚಾಗಿ ಬಹಳ ತಳಮಟ್ಟದ ಒಂದು ಭಾವನೆಗಳನ್ನು ರ್ಯಾಪ್ ಶೈಲಿಯಲ್ಲಿ ಹೇಳಿದ್ದೀವಿ. ಈಗ ನೀವು ನೋಡಿದ ಹಾಡು ಕೂಡ ಒಂಥರ ರ್ಯಾಪ್ ಶೈಲಿಯಲ್ಲಿತ್ತು. ಯೂಶ್ವಲಿ ಆ ತಳಮಟ್ಟದ ಸಮುದಾಯದ ನೋವನ್ನು ಬಳಸೋಕೆ, ಹೇಳೋಕೆ ನಾವು ಫೋಕ್ ಮೊರೆ ಹೋಗ್ತೀವಿ. ಆದರೆ ಇಲ್ಲಿ ತುಂಬ ಕಾಂಟ್ರಾಸ್ಟ್ ಆಗಿ ರ್ಯಾಪ್ ಬಳಸಲಾಗಿದೆ. ರ್ಯಾಪ್ ಇಲ್ಲಿ ಯಾಕಂದರೆ ಆಕ್ರೋಶವನ್ನು ಜಾಸ್ತಿ ಹೇಳುತ್ತೆ, ರ್ಯಾಪು ಪ್ರತಿನಿಧಿಸುತ್ತೆ. ಹಾಗಾಗಿ ಬಹುತೇಕ ಹಾಡುಗಳಲ್ಲಿ ಇದೊಂದು ಟಚ್ ಇದೆ. ಭಾಳ ಅದ್ಭುತವಾದ ಸಂಗೀತವನ್ನು ನೀಡಿದ್ದಾರೆ ಸರ್. ಹಾಂ, ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಖಂಡಿತ ಚೇಂಜ್ ಮಾಡಿದ್ದಾರೆ. ಇಲ್ಲಿನ ವಾತಾವರಣಕ್ಕೆ ಅನುಗುಣವಾಗಿ ಮತ್ತು ಇಲ್ಲಿನ ಸವಲತ್ತುಗಳಿಗೆ ಅನುಗುಣವಾಗಿ ಮತ್ತು ನೆಲದ ಗುಣಕ್ಕೆ ಅನುಗುಣವಾಗಿ ಒಂದಷ್ಟು ಬದಲಾವಣೆಗಳನ್ನ, ಭಾಳ ಒಳ್ಳೆ ಬದಲಾವಣೆಗಳನ್ನ ಸರ್ ಮಾಡ್ಕೊಂಡಿದ್ದಾರೆ. You have changed the script some lot of things.
ನಮಸ್ಕಾರ ಮತ್ತು ಸ್ವಾಗತ. ಮೊದಲಿಗೆ ಮಾರಿ ಸೆಲ್ವರಾಜನ್ನ ಅನ್ನುವ ಒಂದು ಡೈರೆಕ್ಟರ್ಗೆ ನಾವು ಧನ್ಯವಾದಗಳನ್ನು ಹೇಳಲೇಬೇಕು. ಕವಿರಾಜ್ ಇಷ್ಟೊತ್ತು ಹೇಳಿದಾಗೆ ಕನ್ನಡದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ಮುಟ್ತಾ ಇರುವಂತಹ ಸಬ್ಜೆಕ್ಟ್ ಇದು. ಆ್ಯಕ್ಚುಲಾಗಿ ಎಲ್ಲಿ ಮುಟ್ಟಿದ್ರೆ ತಿರ್ಗಾ ನಾವು ಮೈಲಿಗೆ ಜಾಗಕ್ಕೆ ಬಂದ್ಬಿಡ್ತೀವೋ ಅನ್ನೋ ಆತಂಕ ನಮ್ಮ ಕ್ರಿಯೇಟಿವಿಟಿ ಜನಕ್ಕೆ ಇರಬಹುದೇನೋ. ಹಾಗಾಗಿ ತಮಿಳಲ್ಲಾಗುವಂತಹ ಆ ಶೋಷಣೆ ಸಮುದಾಯದ ಪರವಾಗಿ ಧ್ವನಿ ಎತ್ತುವ ಸಿನಿಮಾಗಳು ಕನ್ನಡದಲ್ಲಿ ಬರೋದಿಲ್ಲ, ಬರ್ತಿಲ್ಲ, ನಮ್ಮಲ್ಲಿ ಪಾರಂಜಿತ್ತಿಲ್ಲ, ನಮ್ಮಲ್ಲಿ ಮಾರಿ ಸೆಲ್ವರಾಜ್ ಇಲ್ಲ ಅನ್ನುವ ಒಂದು ಕೂಗು ಚರ್ಚೆ ಆಗಾಗ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಉತ್ತರವಾಗಿ ಈ ಐಡಿಯಾ ಯಾರು ಮಾಡಿದ್ರೋ ಗೊತ್ತಿಲ್ಲ ಟೀಮಲ್ಲಿ. ನಾನು JPಗೂ thanks ಹೇಳ್ತೀನಿ, Pavithran ಸರ್ಗೂ ನಾನು thanks ಹೇಳ್ತೀನಿ, ಪ್ರೊಡ್ಯೂಸರ್ಗೆ, ಮೂರು ಜನಕ್ಕೂ. ಹೊಸ ಕತೆ ಮಾಡದೆ ಹೋದರು ಆ ಕಥೆಯನ್ನೇ ಯಾರ್ಯಾರು ಪರಿಯೇರುಂ ಪೆರುಮಾಳ್ ನೋಡಿದಿರೋ ಗೊತ್ತಿಲ್ಲ, ನೋಡಿದರೆ ಆ ಸಿನಿಮಾದ ತಿರುಳು, ಅದರ ನೋವು, ಅದರ ಶಕ್ತಿ, ಸತ್ವ ಎಲ್ಲ ಅರ್ಥ ಆಗಿರುತ್ತೆ. ಅದನ್ನು ತರುವ ಪ್ರಯತ್ನ ಮಾಡಿರೋದಕ್ಕೆ ಮೊದಲಿಗೆ ನಾನು ನಿಮಗೆ ನಿಜವಾಗ್ಲೂ ಪರ್ಸನಲ್ ಆಗಿ ಮತ್ತು ಕನ್ನಡ ಜನತೆ ಪರವಾಗಿ ನಾನು thanks ಹೇಳ್ತೀನಿ. ಕವಿರಾಜ್ ಹೇಳಿದಾಗೆ ಒಂದು ಮಾತಾಡದಿರುವ ಸಮುದಾಯ ಏನಿದೆ, ಮೌನಕ್ಕೆ ಶರಣಾಗಿರ್ಬೇಕು ನೀವು ಅಂತ ತಾಕೀತು ಮಾಡಿಕೊಂಡಿರುವ ಒಂದು ಸಮುದಾಯ ಏನಿದೆ, ಆ ಸಮುದಾಯವನ್ನು ಮಾತಾಡಿಸುವ, ಆ ಸಮುದಾಯದ ನೋವನ್ನು ಪ್ರತಿನಿಧಿಸುವ ಸಿನಿಮಾ ಇದು ಕರ್ಕಿ ಅಂತ ಹೇಳೋದಕ್ಕೆ, ಮತ್ತು ಆ ಸಿನಿಮಾದಲ್ಲಿ ನಾನು ಒಂದು ಭಾಗವಾಗಿದ್ದೀನಿ ಅಂತ ಹೇಳೋದಕ್ಕೆ ನನಗೆ ಖಂಡಿತ ಖುಷಿ ಇದೆ. ಚಿತ್ರದಲ್ಲಿ ನಾನೊಂದು ಪ್ರೊಫೆಸರ್ ಪಾತ್ರ ಮಾಡಿದ್ದೀನಿ. ಈ ಕರ್ಕಿ ಏನಿದ್ದಾನೆ, ಹೀರೋ ಪಾತ್ರ ಏನಿದೆ, ಅವನನ್ನು ಹಂಗಿಸುವ ಪಾತ್ರ, ಅಂದರೆ ಕಾಂಟ್ರಾಸ್ಟ್ ಕ್ಯಾರೆಕ್ಟರ್ ಏನಿದೆ, ಆ ಥರದೊಂದು ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಭಾಳ ಅವಮಾನ ಮಾಡ್ತೀನಿ, ಅವನಲ್ಲಿರುವ ಬೆಂಕಿ ಹೇಳೋದಕ್ಕೆ ಏನೆಲ್ಲ ಬೇಕೋ ಅಷ್ಟೆಲ್ಲ ಕಡ್ಡಿ ಆಡಿಸ್ತೀನಿ. ಆ ಥರದೊಂದು ಪಾತ್ರ ಮಾಡಿದ್ದೀನಿ. ನನ್ನ ಜೊತೆ ಹೀರೋ, ಹೀರೋಯಿನ್ನು, ಸಾಧು, ಒಂದಷ್ಟು ಸ್ಟೂಡೆಂಟ್ಸು, ಮತ್ತು ನಮ್ಮ ಕಾಲೇಜ್ ಪೋರ್ಷನ್ಸ್ ಎಲ್ಲ ಶೂಟ್ ಮಾಡಿದ್ದು ದೂರದ ತಮಿಳ್ನಾಡಿನ ತಿರುನೆಲ್ವೇಲಿಲಿ. ಅಲ್ಲೇ ಜೂನಿಯರ್ಸ್ ಕರೆಸಿ ಅಲ್ಲೇ ಒಂದಷ್ಟು ದಿನ ಸ್ವಲ್ಪ ರಿಚ್ ಆಗೆಲ್ಲ ಮಾಡಿದ್ದಾರೆ. ನಮ್ಮನ್ನೆಲ್ಲ ಇಲ್ಲಿಂದ ಅಲ್ಲೇ ಕರೆಸಿ ಅಲ್ಲೇ ರೂಮ್ ಹಾಕಿ ಶೂಟ್ ಮಾಡೋದು ತಿರುನೆಲ್ವೇಲಿ ಅನ್ನೋ ಒಂದು ಸ್ಥಳದಲ್ಲಿ.
ಇದಿಷ್ಟು ಹೇಳ್ಬೋದು ಅನ್ಕೋತೀನಿ. ಇನ್ನೇ ನನ್ನ ಸಿನಿಮಾ ಬಗ್ಗೆ ಮತ್ತು ನನ್ನ ಪಾತ್ರದ ಬಗ್ಗೆ ನಾನು ಹೇಳಿದ್ದೀನಿ. ಒನ್ಸ್ ಅಗೇನ್ JPಗೆ thanks, Pavithra. ಆಮೇಲೆ ಡೈರೆಕ್ಟ್ರು ಇಷ್ಟೆಲ್ಲ ಸಿನಿಮಾ ಮಾಡಿದರು, ಇವಾಗ ಹೆಂಗೆ ಕೈ ಕಟ್ಕೊಂಡು ಸೈಲೆಂಟಾಗಿ ನಿಂತಿದ್ದಾರೋ ಸೆಟ್ಟಲ್ಲೂ ಅಷ್ಟೇ. ನನಗೂ ಒಂದೊಂದ್ಸಲ ಡೌಟ್ ಆಗೋದು, ನಿಜವಾಗ್ಲೂ ಇವರೇನ ಅಷ್ಟು ದೊಡ್ಡ ದೊಡ್ಡ ಸಿನಿಮಾ ಮಾಡಿರೋದು ಅಂತ. ಯಾಕಂದ್ರೆ ನಮ್ಮಲ್ಲಿ ಒಂದು ಸಿನಿಮಾ ಮಾಡಿದ ತಕ್ಷಣ ನಮಗೆಲ್ಲ ಕಿರೀಟಗಳು ಬರ್ತವೆ ಸ್ವಲ್ಪ ಕೆಲವ್ರಿಗೆ. ಬಟ್ ಇವ್ರು ಹೆಂಗೆ ನೋಡಿ ಅಲ್ಲಿ ಹೆಂಗೇನೆ, ನಾನು ಹೊಸಬ ಇದ್ರು ಕೂಡ ತುಂಬ ಹಂಬಲ್ಲಾಗಿ ಮತ್ತು ಅದು ತುಂಬ ತುಂಬ ಖುಷಿ ಕೊಟ್ಟಿದ್ದು ನಮ್ಮ ಡೈರೆಕ್ಟ್ರಲ್ಲಿ. ಅದೊಂದು ನೆನೆಸ್ಕೊಳ್ತಾ ಪ್ರೊಡ್ಯೂಸರ್ಗೆ thanks ಹೇಳಿ, ನಾನೆಲ್ಲ ಬಾಲಣ್ಣ ಹೀರೋಯಿನ್ ಫಾದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಸಾತ್ವಿಕ ಇವತ್ತು ಗೆಸ್ಟಾಗಿ ಬಂದಿದ್ದಾರೆ. ಮತ್ತೆ ಇನ್ನೊಂದು 3 ಡೇಸಲ್ಲಿ ನಮ್ಮ ಸಿನಿಮಾ ಈವೆಂಟ್ಗೆ ಇಬ್ಬರು ಮತ್ತೆ ಸೇರ್ತೀವಿ, ಬಾಲಣ್ಣನೂ ಸೇರ್ತಾರೆ. Thank you once again, thank you.
Thank you so much sir.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ತುಂಬ ವಿಶೇಷವಾದ ಸಿನಿಮಾ. ಹಾಗೇ ಮೊದಲೇ ಕವಿ ಸರ್ ಹೇಳಿದಾಗೆ, ಯತಿ ಸರ್ ಹೇಳಿದಾಗೆ ಭಾಳ ವಿಶೇಷವಾದ ಸಿನಿಮಾ. ತುಂಬ ತಳಮಟ್ಟದ ಧ್ವನಿಯನ್ನು ಧ್ವನಿಸುತ್ತೆ ಸಿನಿಮಾ. ಅದು ತಮಿಳ್ನಾಡಲ್ಲಿ ಭಾಳ ಒಳ್ಳೆಯ ಹೆಸರು ಮಾಡಿತ್ತು, ರಾಷ್ಟ್ರಾದ್ಯಂತ ಭಾಳ ಒಳ್ಳೆಯ ಹೆಸರು ಮಾಡಿತ್ತು. ಅದನ್ನು ಕನ್ನಡಕ್ಕೆ ಪಳನಿಯವರು ಮನಸ್ಸು ಮಾಡಿ JP ಅವ್ರನ್ನ ಹೀರೋ ಮಾಡಿ Pavithran ಸರ್ನೇ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಮಾಡಿಸಿದ್ದು ನಮಗೆಲ್ಲರಿಗೂ ಒಂದು ಭಾಳ ಒಳ್ಳೆಯ ವೇದಿಕೆಯಾಗಿ ಇದು ನಮಗೆ ಸಿಕ್ತು. ಯತಿ ಸರ್ ಮಾಡಿದೆ, ನಾನು ಮಾಡಿದೆ, ಕವಿ ಸರ್ ಮಾಡಿದ್ರು, ಅರ್ಜುನ್ ಜನ್ಯ, ಅಂದರೆ ಎಲ್ಲರೂ ಕನ್ನಡದಲ್ಲೂ ಒಂದು ಅದು ಬೇರೆದೇ ಇಲ್ಲಿಯ ನೇಟಿವಿಟಿ ಇಟ್ಕೊಂಡು ಇಲ್ಲಿಯ DNAಗೆ ಮಾಡಿರೋ ಸಿನಿಮಾ ಇದು. ಅಲ್ಲಿಯ ಕಥೆ ಆದರೂ ಇಲ್ಲಿಯ DNAಗೆ ಇಟ್ಕೊಂಡು ಮಾಡ್ಕೊಂಡಿರೋದು. ಸಿನಿಮಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇದರಲ್ಲಿ Pavithran ಸರ್ ಬಗ್ಗೆ ಹೇಳಲೇಬೇಕು. Pavithran ಸರ್ ನನಗೆ ಶರತ್ ಅಂತಲೇ ಕರೀತಾರೆ. ಅದು ಅವರ ಪ್ರೀತಿ, ನನ್ನ ಮೇಲಿನ ಪ್ರೀತಿ. ಶರತ್ ಕುಮಾರ್ ದಕ್ಷಿಣ ಭಾರತದಂಥ ಅತ್ಯುತ್ತಮ ನಟರಾದಂಥ ಶರತ್ ಕುಮಾರ್ ಅವರಿಗೆ ಹೀರೋ ಆಗಿ ಜನ್ಮ ಕೊಟ್ಟವರು ಪವಿತ್ರನ್ನು ಆಗಿನ ಕಾಲದಲ್ಲಿ 1992ರಲ್ಲಿ, ಅಲ್ಲ 1992, 92, ಎಸ್ ಹೌದು. ಆ ರೀತಿ ಒಬ್ಬ ನಟನನ್ನು ಹುಟ್ಟಾಕದಂಥವ್ರು. ಯತಿಯಣ್ಣ ಹೇಳ್ದಾಗೆ ಪವಿತ್ರನವರು ಇವತ್ತು ಕೂಡ ಅದೇ ರೀತಿ ಕೈ ಕೊಟ್ಕೊಂಡಿದ್ದಾರೆ. ಆದರೆ ಅವರು ಸಿನಿಮಾ ನಿರ್ದೇಶನ ಮಾಡುವಾಗ ನಿಜವಾಗ್ಲೂ ಬಾಲಕನಾಗಿ ಇರ್ತಾರೆ. ಆವಾಗಲೇ ಅದು ಮೊದಲನೇ ಪ್ರಪ್ರಥಮವಾಗಿ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅಂದ್ಕೊಂಡು ನಮ್ಮ ಮಾಡ್ತಾ ಇರ್ತಾರೆ. ಅವರಿಂದ ನಾನು ತುಂಬ ಕಲಿತೆ. ಅಭಿನಯದಲ್ಲಿ ನಮ್ಮದೇ ಆದ ಒಂದು ಮಾದರಿಗಳನ್ನ ನಾವು ಇಟ್ಕೊಂಡಿರ್ತೀವಿ, ಆದರೆ ಆ ಸಿನಿಮಾಕ್ಕೆ ಹೇಗೆ ಬೇಕು ಅಂತ ನಮ್ಮನ್ನು ಬ್ಲೆಂಡ್ ಮಾಡೋದು ನಿರ್ದೇಶಕರೇ. ಒಂದು ಸೀನ್ ಬರುತ್ತೆ, ನಾನು ನಮ್ಮ ಅಣ್ಣನ ಮಗನಿಗೆ ವಾಲೆ ಮಂಜಣ್ಣ ಮಾಡಿರೋದು ಪಾತ್ರ, ಅವರಿಗೆ ಒಡೆದು ನಾನು ಒಂದಷ್ಟು ಡೈಲಾಗ್ಗಳನ್ನ ಹೇಳ್ತಾ ಹೋಗಬೇಕು. ಅದನ್ನು ನಮ್ಮದೇ ಆದ ಒಂದು ಮಾದರಿಯಲ್ಲಿ ಒಂದು ಪ್ಯಾಟ್ರನ್ ನಾವು ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡು ಅದನ್ನು ನಾವು ಅಭಿವ್ಯಕ್ತಿಸ್ತಾ ಇರ್ತೀವಿ. Pavithran ಸರ್ ಬಂದು ಒಂದು ಆ್ಯಕ್ಟ್ ಮಾಡಿ ತೋರಿಸಿದ್ರು, ಅದೊಂದು ರೀತಿ ಅದ್ಭುತವಾದಂಥ, it was mesmerise ಅದು.
ಆ ಒಂದು ಫೋರ್ಸು, ಎನರ್ಜಿ ಅದು ಅಲ್ಟಿಮೇಟ್ ಆಗಿದೆ. ಅದು ನೋಡಿ ಒಬ್ಬೊಬ್ಬ ಹೀಗೂ ಮಾಡ್ಬೋದಾ ಅಂತ ಅದನ್ನು ಮಾಡಿದ್ವಿ, ಮಾಡಿಸಿದ್ರು. ಅದು ಒಂದೇ ಸಿಂಗಲ್ ಶಾರ್ಟಲ್ಲಿ ಬರಬೇಕಾಗಿತ್ತು, ಮಾಡಿಸಿದ್ರು. ಅದರೊಟ್ಟಿಗೆ ಮಂಜಣ್ಣ ಆ್ಯಕ್ಟ್ ಮಾಡಿದ್ರು. ಮಂಜಣ್ಣ ಅವರು ಬೇಸಿಕಲಿ ಅವರು ಏನು ನಮ್ಮ ವಾಲೆ ಮಂಜು ಅವರು ನಟರಲ್ಲ, ಆದರೆ ಅಲ್ಲಿ ಎಂಥ ಅದ್ಭುತವಾಗಿ ಅಲ್ಲಿ ಅವರು ಅಭಿನಯಿಸಿದ್ರು. ಅವರು ಹೇಗೆ ಸಹಜವಾಗಿ ಅಭಿನಯಿಸಿದ್ರು. ನಾನು ಅದ್ಭುತವಾದ ನಟ, ಒಳ್ಳೆಯ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ, ಎಲ್ಲರೂ ಇಷ್ಟಪಡ್ತಾರೆ, ಇವೆಲ್ಲವೂ ಸರಿ. ಆದರೆ ಅವರು ಅದು ಫಸ್ಟ್ ಅವರು Pavithran ಸರ್ ನನ್ನನ್ನು ಪ್ಲೀಸ್ ಮಾಡಲಿಲ್ಲ, ಏ ಸೂಪರ್ ಮಂಜಣ್ಣ, ಸೂಪರ್ ಸೂಪರ್ ಅಂತಂತ ಮಂಜು ಅವ್ರಿಗೆ. ಅಂದರೆ ಸಿನಿಮಾಕ್ಕೆ ಬೇಕಾಗಿರೋ ಒಂದು ಸ್ಟ್ರೋಕ್ ಇರ್ತದಲ್ಲ, ಆ ಸ್ಟ್ರೋಕ್ ಮತ್ತು ಅದು ಏನು ಧ್ವನಿಸುತ್ತಲ್ಲ, ಆ ಧ್ವನಿಸೋ ಅಭಿನಯ ಬೇಕು, ಧ್ವನಿಸೋ ಒಂದು ಅಭಿವ್ಯಕ್ತಿ ಬೇಕು ಅನ್ನೋ ನಿಟ್ಟಿನಲ್ಲಿ ಪವಿತ್ರನವರು ಪ್ರತಿಯೊಂದು ಪಾತ್ರಗಳಲ್ಲೂ ತುಂಬ ಚೆನ್ನಾಗಿ ಕೆಲಸ ತೆಗೆದಿದ್ದಾರೆ. JP ಅವರಂತೂ ಅಲ್ಟಿಮೇಟಾಗಿ ಮಾಡ್ತಾರೆ ಸಿನಿಮಾದಲ್ಲಿ. JP ಒಂದು ಸೀನ್ ಬರುತ್ತೆ, ಕಾರ್ ಒಳಗಡೆ ಸುಮ್ಮನೆ ಇಡೀ ದಿನ ನಾನು ಮೌನವಾಗಿರ್ತೀನಿ. ಆ ಸೀನಲ್ಲಿ, ಎಂಡ್ ಸೀನಲ್ಲಿ ಬಂದು ಗಾಜನ್ನು ಒಡೆದು ಹೇಳೋ ಆಕ್ರೋಶದ ಏನು ಅದು ಎನರ್ಜಿ ಇತ್ತಲ್ಲ, ಅದು ತುಂಬ ಅದ್ಭುತವಾಗಿತ್ತು. ಇದೆಲ್ಲದಕ್ಕೂ ಕಾರಣ ನಮ್ದು ಟೀಮ್ ಕ್ಯಾಪ್ಟನ್ ಪವಿತ್ರನಿಗೆ ನಾವೆಲ್ಲರೂ ಹೇಳಬೇಕು. ಹೌದು ಸರ್, ಹೌದು ಸರ್. ನೆಲ ಯಾವುದಾಗಿರ್ಬೋದು, ನೆಲ ಜಲ ಎಲ್ಲವೂ ಕೂಡ ನಮ್ಮ ನಮ್ಮದೇ ಸ್ವಂತಿಕೆಯನ್ನು ಉಳಿಸ್ಕೊಂಡಿರ್ತದೆ. ಆದರೆ ನಾವೆಲ್ಲರೂ ಈ ಭಾರತ ದೇಶದಲ್ಲೇ ಹುಟ್ಟಿದ್ದೀವಿ, ಎಲ್ಲ ಭಾರತ ಮಾತೆಯ ಮಕ್ಕಳೇ ನಾವು. ಕಲೆಗೆ ಗಡಿಗಳಿಲ್ಲ, ಭಾಷೆಗೂ ಗಡಿಗಳಿಲ್ಲ. ಆದರೆ ನಮ್ಮ ಅಭಿವ್ಯಕ್ತಿ ಎಲ್ಲಿ ಬೇಕಾದ್ರೂ ಆಗ್ಬೋದು, ಹೇಗೆ ಬೇಕಾದ್ರೂ ಆಗ್ಬೋದು. ಅದು ಎಲ್ಲವೂ ಒಂದೇ ಆಗಿರ್ತದೆ, ಎಲ್ಲರ ಧ್ವನಿನೂ ಒಂದೇ ಆಗಿರ್ತದೆ. ಆ ಧ್ವನಿನ ಧ್ವನಿಸೋದಕ್ಕೆ ಪವಿತ್ರನವರು, ಪಳನಿ ಸ್ವಾಮಿಯವರು ನಮಗೆ ತುಂಬ, ಪಳನಿಯವರು ಬಹಳ ಎಲ್ಲರಿಗೂ, ಇವತ್ತೇ ನಾನು ಅವತ್ತು ಫಸ್ಟ್ ನೋಡ್ತಾ ಇರೋದು ಪಳನಿಯವ್ರನ್ನ. ಅವ್ರು ಯಾವತ್ತೂ ಸೆಟ್ಟಿಗೆ ಬಂದವರಲ್ಲ, ಎಲ್ಲಿ ಹೆಸರು ಮಾತ್ರ ಕೇಳ್ತಾ ಇದ್ವಿ, ಪಳನಿ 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 ಅಂತ. Prakash Palani, Prakash Palani, ನಂಗೆ ಪಳನಿನ ಮಾತ್ರ ಹೆಸರು ಕೇಳಿಸ್ತಿದ್ದೆ ಸರ್. ಹಾಗಾಗಿ ಇದೊಂದು ಭಾಳ ಒಳ್ಳೆ ಸಿನಿಮಾ. ಜೊತೆಗೆ ನಮ್ಮ ಹೀರೋಯಿನ್ ಕೇರಳದವರು, ಅವರು ಮಲಯಾಳಿ, ಆದರೆ ಕನ್ನಡನ ಕಲಿತು ಎಷ್ಟು ಚಂದ ಮಾತಾಡ್ತಿದ್ದಂತಂದರೆ, ಇದಲ್ವಾ ಪವಿತ್ರನವರು ಇಲ್ಲಿ ಬಂದು ಕನ್ನಡ ಕಲಿತು ಸಿನಿಮಾ ಮಾಡ್ತಾರೆ, ಮಲಯಾಳಿ ಒಬ್ಬ ನಟಿ ನಮ್ಮಲ್ಲಿ ಬಂದು ಕನ್ನಡ ಕಲಿತು ಸಿನಿಮಾ ಮಾಡ್ತಾಳೆ ಅನ್ನೋದು ನಿಜವಾಗ್ಲೂ ಒಂದು ಕೊಡುಗೆ ಇದು. ಅಂದರೆ ಆ್ಯಡಿಂಗ್ ಎಲಿಮೆಂಟ್ಸ್ ಇದೆಲ್ಲವೂ ಕೂಡ. ಹಾಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಕಾಶ್ ಅವರು ಕೇಳ್ಕೊಳ್ಳೋದಷ್ಟೇ, JP ಅವರಿಗೆ, ಪವಿತ್ರನ ಕೇಳ್ಕೊಳ್ಳೋದೆ, ಮತ್ತಷ್ಟು ಮಗದಷ್ಟು ಕನ್ನಡದಲ್ಲಿ ಸಿನಿಮಾ ಮಾಡಿ, ಕನ್ನಡ ಇಂಡಸ್ಟ್ರಿಗೆ ದುಡ್ಡು ಹಾಕಿ ಎಲ್ಲರಿಗೂ ಕೆಲಸ ಕೊಡಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ. ನಾವೆಲ್ಲ ರೆಡಿ ಇದ್ದೀವಿ, ನಮ್ಮನ್ನೆಲ್ಲರೂ ಯಾವ ಬಗೆಯಲ್ಲಿ ಬಳಸ್ಕೊಳ್ಬೇಕಲ್ಲೋ ಬಳಸ್ಕೊಳ್ಳಿ. ಸಿನಿಮಾ ತುಂಬ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಕೂಡ ನೋಡಿ. ಮಾಧ್ಯಮ ಮಿತ್ರರು ಭಾಳ ಇದನ್ನು ತುಂಬ ಪರ್ಸನಲೈಸ್ ಆಗಿ ತೊಗೊಂಡು ಇದನ್ನು ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ತೆ.